Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸಂಡೇ ಮಾರ್ನಿಂಗು ನಾನು ನನ್ನ ಮಗಳು ಯಾವ ಥರ ಡೇನ ಕಳೆದ್ವಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಯಾರೂ ಇಲ್ಲದೆ ಹೋದಾಗ ನಾವು ಇದೇ ಥರ, ನಮ್ಮ ಹಸ್ಬೆಂಡ್ ಏನಾದ್ರು ಊರಿಗೆ ಹೋದಾಗ ನಾವು ಇದೇ ಥರ ಡೇನ ಕಳೆಯುವಂಥದ್ದು. ಇವತ್ತು ನಾನು ಇದ್ದಾಗ ಲೇಟಾಗಿತ್ತು, ಸಂಡೇ ಆಗಿದ್ದರಿಂದ ಲೇಟಾಗಿದ್ವಿ. ಎದ್ದು ನಂತರ ಎಲ್ಲನೂ ಎತ್ತಾಕಿ ಕಸ ಎಲ್ಲ ಗುಡಿಸಿ ಪಾತ್ರೆ ಎಲ್ಲ ತೊಳಿಬೇಕಿತ್ತು. ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಅಡುಗೆ ಮನೆಗೆ ಬಂದೆ. ಇವಾಗ ಮೊನ್ನೆ ಊರಿಂದ ಸ್ವಲ್ಪ ಹಣ್ಣು ಮಾವಿನ ಹಣ್ಣು ಕೂಡ ತಂದಿದ್ವಿ, ಅದು ಕೂಡ ಎಲ್ಲ ಇತ್ತು. ಫಸ್ಟು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ನಂತರ ಬೇರೆ ಕೆಲಸ ಮಾಡ್ಕೊಂಡು ತಿಂಡಿ ಎಲ್ಲ ಮಾಡ್ಕೊಳ್ಳೋಣ ಅಂತೇಳಿ. ಸಂಡೇ ಅಂದರೆ ಕೇಳಬೇಕಾ, ವರ್ಕಿಂಗ್ ವುಮನ್ಸ್ಗೆ ಒಂದೇ ಸಿಗೋದೇ ಭಾನುವಾರ, ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋದು ಏನಾದರೂ ಒಂದು ಇದ್ದೇ ಇರುತ್ತೆ. ಲೇಟಾಗಿದ್ದು ಅನ್ನೋದು ಒಂದೇ ರೀಸನ್ ಅಷ್ಟೇ. ಯಾಕಂದರೆ ನೈಟೇ ನಾನು ಬಟ್ಟೆ ಎಲ್ಲ ಒಗೆದ್ಬಿಟ್ಟಿದ್ದೆ, ಹಾಗಾಗಿ ಲೇಟಾಗಿದ್ದೆ. ಆಲ್ಮೋಸ್ಟ್ ನಾವು ಭಾನುವಾರ ಒಂದು 9 ಗಂಟೆಗೆ ಎದ್ದೊಳೋದು. ನಂತರ ಎಲ್ಲ ಎದ್ದು ಇವಾಗೆಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಹೋಗ್ತಾ ಇದ್ದೆ. ಅಷ್ಟರಲ್ಲಿ ನೀರು ತುಂಬೋಗ್ಬಿಡ್ತು. ಅಂದರೆ ನೀರು ಆನ್ ಮಾಡಿರ್ತೀವಲ್ಲ ಮೇಲೆ ಸಿಂಟ್ಯಾಕ್ಸ್ಗೆ, ನೀರು ತುಂಬೋಗ್ಬಿಡ್ತು. ಹಾಗಾಗಿ ಆಫ್ ಮಾಡೋಣ ಅಂತ ಹೋದೆ. ಹಾಗೆ ಟಮಾಟೆ ಹಣ್ಣು ಕೂಡ ಕೂಗ್ತಾಯಿದ್ರು ಅಂತೇಳಿ ಟಮಾಟೆನೂ ಕೂಡ ತೊಗೊಂಡು ಬಂದೆ. ನಂತರ ನಾನಿಲ್ಲಿ ಹೇರ್ ಪ್ಯಾಕ್ನ ಹಾಕ್ಕೊಂಡಿದ್ದೀನಿ. ಅಂದರೆ ಇದು ಮೆಹಂದಿ ಪೌಡರ್ನ ಹಾಕ್ಕೊಂಡಿರೋ ಅಂಥದ್ದು. ವೈಟ್ ಹೇರ್ ಸ್ವಲ್ಪ ಇದ್ದಿದ್ದರಿಂದ ಅಷ್ಟು ಚೆನ್ನಾಗಿ ಕಾಣ್ತಾ ಇರಲಿಲ್ಲ ಅಂತ ಸೆಲ್ಫ್ ಕೇರ್ನ ಮಾಡ್ಕೊಳ್ಳೋಣ ಅಂತೇಳಿ ಟೈಮ್ ಇತ್ತು ಅಂತೇಳಿ ಅದನ್ನು ಕೂಡ ಮಾಡಿಕೊಂಡೆ. ಅದೆಲ್ಲ ಮುಗಿಸ್ಕೊಂಡು ನಂತರ ಒಂದು 11 ಗಂಟೆ ಆಗಿತ್ತು. 11 ಗಂಟೆ ಅಷ್ಟರಲ್ಲಿ ತಿಂಡಿ ರೆಡಿ ಮಾಡ್ಕೊಂಬಿಡೋಣ ಅಂತೇಳಿ ನನ್ನ ಮಗಳು ತಿಂಡಿ ಅಂತ ಬಂದಳು ಅಂತೇಳಿ ನಾನಿಲ್ಲಿ ದೋಸೆ ಹಿಟ್ಟು ಫ್ರಿಜ್ಜಲ್ಲಿತ್ತು. ಹಾಗಾಗಿ ಅದು ಈರುಳ್ಳಿ ಹಾಗೆ ಕ್ಯಾರೆಟು ಎಲ್ಲನೂ ಇತ್ತಲ್ಲ, ಆನಿಯನ್ ದೋಸೆ ಥರ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ತುಂಬ ರುಚಿಯಾಗಿ ಬಂದಿತ್ತು. ಒಂದು ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ನಾನು ಮಿನಿ ವೀಡಿಯೋದಲ್ಲಿ. ಸೇಮ್ ಅದೇ ಥರ ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪೆಲ್ಲನೂ ಹಚ್ಚಿ ಎಲ್ಲನೂ ಮಿಕ್ಸ್ ಮಾಡಿ ಇಟ್ಕೊಂಡು ಸ್ವಲ್ಪ ಉಪ್ಪು, ದೋಸೆ ಹಿಟ್ಟು ಏನಿರುತ್ತೆ ಅದಕ್ಕೆ ದೋಸೆ ಥರ ಬಿಟ್ಟು ನಂತರ ಕಲಸುವಂಥದ್ದು.
ಎಲ್ಲಿತ್ತು ನಿಂತಿ ಅಮ್ಮ? ಹಿಂಗ ಹಾಕ್ಬಿಟ್ಟು ಕೈಗೆ ಹಿಂಗ ಹಾಕ್ಬಿಟ್ಟು ಹಿಂಗ್ ಮಾಡ್ಬೇಕು.
ಇದೆಲ್ಲ ಆದಮೇಲೆ ನಾನು ಹೇರ್ ಪ್ಯಾಕೆಲ್ಲ ಹಾಕ್ಕೊಂಡಿದ್ನಲ್ಲ, ದೋಸೆ ಎಲ್ಲ
ನಿನ್ಗೆ ಏನ್ ಮಾಡ್ಕೊಟ್ಟಿದ್ದೀನಿ?
ಚಕ್ಕಿ.
ತಿಂದು ನಂತರ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ.
ಚಕ್ಕಿ ಚಕ್ಕಿ ಬೇಕಾ? ಚಕ್ಕಿ.
ಫ್ರೆಶ್ ಅಪ್ ಆಗಿ ಬಂದು ಚಕ್ಲಿ ಮಾಡ್ಕೊಂಬಿಡೋಣ ಅಂತೇಳಿ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೋತಾ ಇದ್ದೆ. ಅಷ್ಟ್ರಲ್ಲಿ ಮಾವಿನ ಹಣ್ಣೆಲ್ಲ ಹಣ್ಣಾಗಿತ್ತಲ್ಲ, ನನ್ನ ಮಗಳು ಮಾವಿನ ಹಣ್ಣು ಕಟ್ ಮಾಡಿಕೊಡು ಅಂತ ಹೇಳಿದ್ಲು. ಹಾಗಾಗಿ ಅವಳು ಮಾವಿನ ಹಣ್ಣು ಕಟ್ ಮಾಡಿಕೊಟ್ಟು ನಂತರ ಜ್ಯೂಸ್ ಮಾಡೋಣ ಅಂತೇಳಿ ಅದನ್ನು ಕೂಡ ಸ್ವಲ್ಪ ಎಲ್ಲ ಕಟ್ ಮಾಡಿ ಎತ್ತಿಟ್ಕೊಂಡೆ. ಇವಾಗ ಮಾವಿನ ಹಣ್ಣಂತೂ ತುಂಬ ಚೆನ್ನಾಗಿತ್ತು. ಇಬ್ಬರು ಕೂಡ ಹಾಗೆ ತಿಂದ್ಕೊಂಡು ಮಾತಾಡಿಕೊಂಡು ಇದೇ ರೀತಿ ಇರುತ್ತೆ. ಭಾನುವಾರ ಅಂದರೆ ನಮ್ಮ ಮನೇಲಿ ನಾವು ಇಬ್ಬರು ಇದ್ಬಿಟ್ರೆ ಬರೀ ಮಾತಾಡೋದು, ಅವಳೊಂದು ಹೇಳೋದು ನಾನೊಂದು ಹೇಳೋದು, ಇದೇ ಆಗೋಗ್ಬಿಡುತ್ತೆ.
ಏನೈತಿ? ತುಪ್ಪ ಅದೇ ಮಾಡ್ತೀನಿ ಬಿಡ್ತೀನಿ.
ಒಂಥರ ಕಾನ್ವರ್ಸೇಷನ್ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು.
ಆಹಾ. ಅಮ್ಮ, ನಂಗೆ ಅದು ಆಹಾ, ಎಮ್ಮೆ ಬೆಣ್ಣೆ ಬೇಡ ನಂಗೆ, ಹಸು ಬೆಣ್ಣೆ ಬೇಕು.
ಏನೇನೋ ಹೇಳ್ತಾ ಇದ್ಲು, ಹಾಗೆ ಸ್ವಲ್ಪ ನಿಮಗೂ ಕೂಡ ಹಾಕಿದ್ದೀನಿ, ನೋಡ್ಬೋದು.
ಎಲ್ಲ ಒಂದೇ ಬೆಣ್ಣೆ, ಎಲ್ಲ ಒಂದೇ ಬೆಣ್ಣೆ.
ಹಾ.
ಹಸುದು
ಹಸುದು ಒಂದೇ ಬೆಣ್ಣೆ,
ಎಮ್ಮೆದು
ಎಮ್ಮೆದು ಅಷ್ಟೇ.
ಈ ತರನಾ?
ಹ್ಞೂ.
ನಂಗೆ
ಹ್ಞೂ
ಬೆಣ್ಣೆ ತುಪ್ಪ ಮಾಡ್ಕೊಂಡಿದ್ದಾರೆ.
ಹ್ಞೂ
ತುಪ್ಪ ಮಾರು.
ಹ್ಞೂ. ತುಪ್ಪ ಮಾಡಿದ್ರೆ ಎಮ್ಮೆ ತುಪ್ಪ ತಿಂತೀಯ, ಎಮ್ಮೆ ಹಾಲು ಕುಡಿಯಲ್ಲ ಯಾಕೆ?
ತುಪ್ಪ ಮಾರು.
ನೀನು ಪಾಳೆ ತಕೋದ್ರೆ ಎಮ್ಮೆ ಹಾಲು ಕುಡಿಯಲ್ವಲ್ಲ ಯಾಕೆ? ಪಾಳೆ ತಕೋದ್ರೆ ಹಾಲು ಕುಡಿಯಲ್ವಲ್ಲ ಯಾಕೆ?
ನನಗೆ
ಹ್ಞೂ
ನಾನು ಒಂದಿಟ್ಟ ಹಬ್ಬ ಬರ್ತೈತೆ, ಒಂದಿಟ್ಟ ಊರ್ಗ್ ಹೋಯ್ತೀನಲ್ಲ, ಅವಾಗ ಹಾಲು ಕುಡಿಯೋದು.
ಹ್ಞೂ.
ಅಮ್ಮ ಅಮ್ಮ ಇನ್ನೊಂದ್ಸತಿ ಆ ಥರ
ಏ ಬಿಡೋದೆ ಸುಮ್ಮನೆ. ಹಂಗೆ ಬೇಡ, ಜ್ಯೂಸ್ ಮಾಡ್ತೀನಿ ನಾನು. ಮ್ಯಾಗಿ ತಿನ್ಬಿಟ್ಟು ನೀನು ಜ್ಯೂಸ್ ಕುಡಿದ್ಬಿಟ್ಟು ಮಲ್ಕೊ.
ಅಮ್ಮ ಆ ಥರ ನಾಲ್ಕ ಹಚ್ಚಿ ನಾನು ಸುಮ್ಮನೆ ಸುಮ್ಮನೆ ಅದು ಭಯ ಪಡ್ಕೋತಾ ಇರೋದು
ಹಾಂ, ಏನು ಯಾಕೆ
ಸುಮ್ಮನೆ.
ಸುಮ್ಮನೆ ಯಾಕಾರು ಭಯ ಪಡ್ಕೋತಾರ? ಇಷ್ಟ ಆಯ್ತಾ? ಹಾಂ, ಜ್ಯೂಸ್ ಮಾಡ್ಕೊಡ್ಲಾ ಹಂಗೇನೆ?
ಹಂಗೆ ಲೇಕ್ ಬರು ಇಲ್ಲಿ.
ಎಲ್ಲಿ? <laughs> ಓಕೆ.
ಮ್ಯಾಂಗೋ ಜ್ಯೂಸ್ ಮಾಡೋಣ ಅಂತೇಳಿ ಅದನ್ನು ಕೂಡ ರೆಡಿ ಮಾಡಿಕೊಂಡೆ. ನಾನು ಇದಕ್ಕೆ ಬೆಲ್ಲ ಉಪಯೋಗಿಸ್ಕೊಂಡಿದ್ದೀನಿ. ಮಾವಿನ ಹಣ್ಣು ಹಾಗೆ ಬೆಲ್ಲ, ಒಂದು ಏಲಕ್ಕಿ ಕಾಯಿ, ಸ್ವಲ್ಪ ನೀರನ್ನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿರೋದಷ್ಟೇ. ತುಂಬ ರುಚಿಯಾಗಿತ್ತು. ಸಕ್ಕರೆ ಬೇಡ ಅನ್ನೋರು ಬೆಲ್ಲನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೋದು. ಸ್ವಲ್ಪ ಸೇರಿಸ್ಕೊಳ್ಳೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ. ಇಬ್ಬರೂ ಕೂಡ ಹಾಗೇ ಕೂತ್ಕೊಂಡು ಇಬ್ಬರು ಕೂಡ ಟೇಸ್ಟ್ ಮಾಡ್ತಾಯಿದ್ವಿ. ತುಂಬ ಚೆನ್ನಾಗಿ ಬಂದಿತ್ತು. ಅವಳಿಗೆ ಮ್ಯಾಗಿ ಮಾಡಿಕೊಟ್ಟಿದ್ದೆ, ಅಪರೂಪಕ್ಕೆ ಮಾಡ್ಕೊಂಡು ಕೊಡ್ತೀನಿ ಯಾವಾಗ ಒಂದು 3 ತಿಂಗಳಿಗೋ 4 ತಿಂಗಳಿಗೋ ಒಂದು ಸಲ ಅಷ್ಟೇ. ನಂತರ ಫ್ರೀಯಾಗಿದ್ವಲ್ಲ, ಚಕ್ಲಿ ಮಾಡ್ಕೊಂಬಿಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನೀವು, ಈ ಬೌಲಲ್ಲಿ ಒಂದು ಬೌಲ್ ಆಗಷ್ಟು ಕಡಲೆ ಹಸಿಟ್ಟು, 3 ಬೌಲ್ ಆಗಷ್ಟು ಅಕ್ಕಿ ಹಸಿಟ್ಟು. ಅಕ್ಕಿ ಹಸಿಟ್ಟು ಯಾವುದಾದ್ರೂ ತೊಗೋಬೋದು, ಮನೇಲೇ ಮಿಲ್ ಮಾಡಿಸಿರೋದಾದ್ರೂ ತೊಗೋಬೋದು. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಅಜ್ವಾಯಿನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಕೈಯಲ್ಲಿ ಸ್ಮ್ಯಾಶ್ ಮಾಡಿಬಿಟ್ಟು ಸೇರಿಸ್ಕೊಳ್ಳಿ. ಹಾಗೆ ರುಚಿಗೆ ಉಪ್ಪು, ಅಚ್ಕಾರದ ಪುಡಿ, ನಂತರ ಜೀರಿಗೆ, ಸ್ವಲ್ಪ ಬಿಳಿ ಎಳ್ಳು, ಇದಿಷ್ಟನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಮೇಯ್ನ್ ಇಷ್ಟನ್ನು ಸೇರಿಸ್ಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ ಚಕ್ಲಿ ಅಂತಲೇ ಹೇಳ್ಬೋದು. ಹಾಗೆ ಬೆಣ್ಣೆ ಮುರುಕು ಥರ ಮಾಡ್ತಾ ಇರೋದ್ರಿಂದ ನಾನು ಊರಿಂದ ಅಮ್ಮ ಬೆಣ್ಣೆ ಕೊಟ್ಟು ಕಳಿಸಿದ್ರು, ಅದೇ ಇತ್ತು. ಹಾಗಾಗಿ ಒಂದು 2.5 ಟೇಬಲ್ ಸ್ಪೂನ್ ಆಗೋಷ್ಟು ಬೆಣ್ಣೆನೂ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಬೆಣ್ಣೆ ಎಲ್ಲ ಕಡೆ ಹಿಟ್ಟೆಲ್ಲ ಹೊಂದ್ಕೊಳ್ಳೋ ಹಾಗೆ ಈ ಥರ ಉಂಡೆ ಕಟ್ಟಿದ್ರೆ ನಮಗೆ ಉಂಡೆ ಬರಬೇಕು, ಅಲ್ಲಿವರೆಗೂ ನಾವು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ನಂತರ ಇದಕ್ಕೆ ನಾನು ತಣ್ಣೀರನ್ನೇ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಒಂದು ಮೃದುವಾಗಿ ಚಪಾತಿ ಹಿಟ್ಟಿನಷ್ಟೆಲ್ಲ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕಾಗತ್ತೆ. ತುಂಬ ರುಚಿಯಾಗಿ ಬರುತ್ತೆ, ಒಂದು ಸಲ ಟ್ರೈ ಮಾಡಿ. ಈಸಿಯಾಗಿ ಮಾಡ್ಕೋಬೋದು, ಸಿಂಪಲಾಗಿ ಮನೇಲಿ ಒಂದು ಅರ್ಧ ಗಂಟೆ ಟೈಮ್ ಇದ್ದರೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಇವಾಗ ಇಷ್ಟು ಹಸಿಟ್ಟು ಅಷ್ಟು ಗಟ್ಟಿ ಇದ್ದರೆ ಸಾಕಾಗತ್ತೆ. ನಂತರ ಇನ್ನೊಂದು ಸಲ ಚೆನ್ನಾಗಿ ನಾದ್ಕೊಂಡು ಇವಾಗ ಚಕ್ಲಿ ಹೋಳೆ ಏನಿದೆ ಅದಕ್ಕೆ ಸ್ವಲ್ಪ ಎಣ್ಣೆನ ಸವರಿ, ನಾನು ಕೆಳಗಡೆ ಬಟರ್ ಪೇಪರ್ ಹಾಕ್ಕೊಂಡಿದ್ದೀನಿ, ಸುಮ್ಮನೆ ಎಲ್ಲ ಗಲೀಜಾಗುತ್ತೆ ಅಂತೇಳಿ. ಇಲ್ಲಾಂದರೆ ನಾವು ಚಕ್ಲಿ ಥರ ಒತ್ತು ಕೂಡ ಈ ಬಟರ್ ಪೇಪರ್ ಮೇಲೆ ಸೇರಿಸ್ಕೋಬೋದು, ಎಣ್ಣೆಲಿ ಕರ್ಕೋಬೋದು. ಹಾಗಾಗಿ ಇವಾಗ ಚಕ್ಲಿ ಹೋಳಿಗೆನೇ ತುಂಬ ಹಾಕಿ ಆ ಚಕ್ಲಿ ಹೋಳನ್ನ ಫಿಲ್ ಮಾಡಿಕೊಂಡು ನಂತರ ಅದನ್ನು ಕ್ಲೋಸ್ ಮಾಡಿ ನಾವು ಚಕ್ಲಿ ಥರನಾದರೂ ಮಾಡ್ಕೋಬೋದು. ಮುರುಕ್ ಥರ ಮಾಡ್ತಾ ಇರೋದ್ರಿಂದ ನಾನು ಡೈರೆಕ್ಟ್ ಎಣ್ಣೆನ ಕಾಯೋಕ್ಕಿಟ್ಟಿದ್ದೆ. ಎಣ್ಣೆನೂ ಕೂಡ ಚೆನ್ನಾಗಿ ಕಾದಿತ್ತು. ಈ ಎಣ್ಣೆ ಹೋಳಿಗೆನೇ ನಾನು ಬಿಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು, ಗರ್ಗರಿಯಾಗಿ, ಎಷ್ಟು ಕ್ರಿಸ್ಪಿಯಾಗಿತ್ತು ಗೊತ್ತಾ, ಸಕ್ಕತ್ತಾಗಿತ್ತು ಬೆಣ್ಣೆ ಹಾಕಿರೋದ್ರಿಂದ. ಸೊ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ನಂತರ ಈ ಥರ ನೀವು ಈ ಥರ ಬಿಡೋಕ್ಕಾಗಲ್ಲ ಅಂತಂದರೆ ನೀವು ಒಂದು ಪ್ಲೇಟಿಗೆ ಬಿಟ್ಕೊಂಡು ನಂತರ ಎಣ್ಣೆಗೆ ಸೇರಿಸ್ಕೋಬೋದು. ನಾನಿಲ್ಲಿ ಡೈರೆಕ್ಟ್ ಎಣ್ಣೆಗೇನೆ ಚಕ್ಲಿ ಹೋಳಲ್ಲಿ ಚಕ್ಲಿನ ಬಿಡ್ತಾ ಇರೋವಂಥದ್ದು. ಇದೇ ರೀತಿ ಎಲ್ಲನೂ ಕೂಡ ಮಾಡಿಕೊಂಡು ಒಂಬಣ್ಣ ಬರೋವರೆಗೂ ಕರ್ಕೊಂಡು ಎತ್ತಿಟ್ಕೊಂಡ್ರೆ ಸಕ್ಕತ್ತಾಗಿರೋಂಥ ಟೇಸ್ಟಿಯಾಗಿರುವಂತಹ ಚಕ್ಲಿ ಮುರುಕು ರೆಡಿಯಾಗೋಗ್ಬಿಡುತ್ತೆ. ನಾನು ಇಲ್ಲಿ ಈ ಮೆಥಡು ಕೂಡ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಈ ಥರ ಚಕ್ಲಿಗಳು ಕೂಡ ಹಾಗೆ ಲಟ್ಟಿಸ್ಕೊಂಡು ಕೂಡ ನಾವು ಕರ್ಕೋಬೋದು. ಇವಾಗ ಎಲ್ಲನೂ ಕರ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಎತ್ತಿಟ್ಕೊಂಡಿದ್ದಾಯಿತು. ತುಂಬ ರುಚಿಯಾಗಿ ಬಂದಿತ್ತು. ಎಲ್ಲ ಮುರುಕ್ ಥರನೇ ಮಾಡ್ಕೊಂಡಿದ್ದೆ ನಾನು. ಇವಾಗ ನೋಡ್ಬೋದು, ಕೈಯಲ್ಲಿ ಹಾಗೆ ಸ್ಮ್ಯಾಶ್ ಮಾಡಿ ತೋರಿಸ್ತೀನಿ ನಿಮಗೆ. ಹಾಗೆ ಸರ್ವ್ ಮಾಡ್ಕೊಂಡಿದ್ದೀನಲ್ಲ ನೋಡಿ, ಎಷ್ಟು ಪುಡಿ ಪುಡಿಯಾಗೋಗುತ್ತೆ ಅಂತ, ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಮನೇಲಿ ಯಾವಾಗಾದರೂ ಬೋರ್ ಆದಾಗ, ಇಲ್ಲ ಏನಾದ್ರು ಮಾಡಬೇಕು ಸ್ನ್ಯಾಕ್ಸ್ ಅಂದಾಗ ಒಂದು ಅರ್ಧ ಗಂಟೆ ಟೈಮ್ ಇದ್ದರೆ ಮಾಡ್ಕೋಬೋದು. ನಂತರ ನನ್ನ ಮಗಳು ಜಾಮೂನ್ ಬೇಕು ಅಂತ ಅಂದ್ಲಂತ ಅದನ್ನು ಕೂಡ ಮಾಡಿದೆ. ಜಾಮೂನ್ recipie ಎಷ್ಟೊಂದು ಸಲ ಶೇರ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಶೇರ್ ಮಾಡ್ಕೊಳ್ಳಿಲ್ಲ ಅಷ್ಟೇ. ತುಂಬ ರುಚಿಯಾಗಿ ಬಂದಿತ್ತು ಜಾಮೂನು, ಹಾಗೆ ಚಕ್ಲಿ ಎಲ್ಲನೂ ಕೂಡ ಮಾಡಿ ಎತ್ತಿಟ್ಕೊಂಡಿದ್ದೆ. ಎಲ್ಲ ಮಾಡಿ ಎತ್ತಿಟ್ಕೊಂಡು ನನ್ನ ಮಗಳಿಗೆ ಈ ಥರ ಆಟ ಸಾಮಾನು ಹಾಕಿ ಕೂರಿಸ್ಬಿಟ್ರೆ ಒಬ್ಬಳೇ ಆಡ್ತಾ ಇರ್ತಾಳೆ, ಏನು ಟೆನ್ಷನ್ ಇಲ್ಲ ನಮಗೆ. ಇದೆಲ್ಲ ಆದಮೇಲೆ ನಾನು ಕೂಡ ನನ್ನ ಎಲ್ಲರೂ ಕರ್ಕೊಂಡು ಸುಮ್ಮನೆ ಓಡಾಡ್ಕೊಂಬರೋಣ ಅಂತೇಳಿ ಸ್ವಲ್ಪ ಫ್ರೆಶ್ ಅಪ್ ಮುಖ ಎಲ್ಲ ತೊಳ್ಕೊಂಡು ನಮ್ಮ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ ಅಂತಲೇ ಹೇಳ್ಬೋದು. ಅಲ್ಲೊಂದು ಅರ್ಧ ಗಂಟೆ ಕೂತಿದ್ದು, ನನ್ನ ಮಗಳಲ್ಲೆಲ್ಲ ಆಟ ಆಡ್ತಾಯಿದ್ಲು. ಆಟ ಆಡಿಸ್ಕೊಂಡು ನಿಧಾನಕ್ಕೆ ಬಂದ್ವಿ. ಇಬ್ಬರೇ ಬೆಳಗ್ಗೆಯಿಂದ ಇದ್ವಲ್ಲ, ಸ್ವಲ್ಪ ಮೈಂಡ್ ಫ್ರೀ ಆಗಲಿ ಅಂತ ಹೇಳಿ ಹೋಗಿ ಬಂದ್ವಿ ಅಷ್ಟೇ. ಬೆಳಗ್ಗೆ ದೋಸೆ ಮಾಡ್ಕೊಂಡಿದ್ವಿ, ಹಾಗೆ ಮಧ್ಯಾಹ್ನ ಜ್ಯೂಸು, ಅವಳಿಗೆ ಮ್ಯಾಗಿ ಮಾಡಿಕೊಟ್ಟಿದ್ದೆ. ಇವಾಗ ಏನಾದರೂ ಮಾಡ್ಕೊಳ್ಳೋಣ ಬಿಸಿ ಬಿಸಿಯಾಗಿ ಅಂತೇಳಿ ಎಗ್ ದಮ್ ಬಿರಿಯಾನಿ ಮಾಡ್ಕೋತಾ ಇದ್ದೀನಿ. ತುಂಬ ರುಚಿಯಾಗಿ ಬಂದಿತ್ತು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದೆ, ಸಖತ್ತಾಗಿತ್ತು. ಇದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು recipie ಮಾತ್ರ ಶೇರ್ ಮಾಡ್ಕೋತೀನಿ ನಿಮಗೆ. ಇದರಲ್ಲಿ ಚಕ್ಲಿ recipie ಎಲ್ಲ ಶೇರ್ ಮಾಡ್ಕೊಂಡಿದ್ನಲ್ಲ, ಹಾಗಾಗಿ ಇವೆಲ್ಲ ಒಂದು 2-3 recipie ಏನು ಬೇಡ ಅಂತ ಹೇಳಿ ಈ ವಿಡಿಯೋದಲ್ಲಿ ಇಷ್ಟು ಮಾತ್ರ ನಾನು ಕವರ್ನ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಎಗ್ ದಮ್ ಬಿರಿಯಾನಿ recipie ನ ಶೇರ್ ಮಾಡ್ಕೊತೀನಿ. ತುಂಬ ರುಚಿಯಾಗಿತ್ತು. ನಾವು ಯಾವುದೇ ಒಂದಾಗಲಿ ಅಷ್ಟೇ, ನಮ್ಗೆ ಹೇಗೆ ಬರುತ್ತೋ ಆ ಥರ ಮಾಡಿಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ. ನಾವು ಹಾಗೇ ಮಾಡಬೇಕು ಅಂತ ಏನಿಲ್ಲ. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ.